ಹಾಯ್, ನಾನು ನಿಮ್ಮ Star Manju. ಇವತ್ತು ನಾನು ಜಿಗ್ಗಾಗಿ ರೆಡಿಯಾಗಿ ಎಲ್ಲಿಗಪ್ಪ ಹೋಗ್ತಾ ಇದ್ದೀನಿ ಅಂದರೆ, ಒಂದು ಸ್ಪೆಷಲ್ ಇದೆ. ನನ್ನ ಒಬ್ಬರು Sister ಇನ್ ಇನ್ವೈಟ್ ಮಾಡಿದರು ಅವರು, ಇದು ಏನೋ ಸಾರಿ ಇನ್ವೈಟ್ ಮಾಡಿದರು, ಗಾಡಿ ಏನೋ ಪರ್ಚೇಸ್ ಮಾಡ್ತಾ ಇದ್ದಾರೆ. ಮೊನ್ನೆ ಎಲ್ಲ ಹೋಗಿ ಕೊಟೇಶನ್ ಹಾಕ್ಕೊಂಡಿದ್ವಿ, ಇವತ್ತು ಡೆಲಿವರಿ ಇತ್ತು, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಯಾವ ಶೋರೂಮು, ಯಾವ ಗಾಡಿ ತೊಗೊಂಡಿದ್ದಾರೆ ಎಲ್ಲ ತೋರಿಸ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರ್ರಿ. ನೋಡಿ, ನಮ್ಮ ಅಭಿ Star ಬಂದ. Abhi star dancer, actor, fighter, allrounder, handsome boy and full lovely star, lovely boy, lover boy ಎಲ್ಲ ನೋಡಿ ಇವನೇ. ಹಾಂ, ಅವಾಗ ಬರ್ತೀನಂತ. ಏನಂದರೆ ಸ್ವಲ್ಪ ಟೈಮಿಂಗ್ಸ್ ಲೇಟ್ ಮ್ಯಾನು, ಹತ್ತು ನಿಮಿಷ ಲೇಟ್ ಆಗುತ್ತೆ
ಗೈಸ್, ಅರ್ಥ ಮಾಡ್ಕೋಬೇಕು ತಾನೆ ಗೈಸ್, ಮೊದಲೇ ಸ್ವಲ್ಪ ಬ್ಯುಸಿ ಆಗಿರ್ತೀನಿ.
ನೋಡಿ. ಹಾಗೆ ಔಟ್ಫಿಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ, ನಮ್ಮ ಅಭಿದು ಕಮೆಂಟ್ ಮಾಡಿ, ಕಾಮೆಂಟಲ್ಲಿ ತಿಳಿಸಿ. ಹ್ಞೂ, ಹಾಗೆ ನಮ್ಮ ಅಣ್ಣವ್ರು ನೋಡಿ ಇವರು. ಹಾಗೆ ಹೇಳಿ, ಇಲ್ಲಿ Nelamangala ಹತ್ರ ಬೇಕ್ರಿ ಇದೆ. ಯಾವುದು ಅಂದರೆ ಬೇಕ್ರಿ ಹೆಸರು ಯಾವ್ದಣ್ಣ? ಹಾಂ, ಶ್ರೀ ರಂಗ ಬೇಕ್ರಿ. ಏನಾದರೂ ಬೇಕ್ರಿ ಐಟಮ್ಸು, ತಿಂಡಿಗಳು, ದಿನಸುಗಳು ಮತ್ತು ಏನಾದರೂ ಬೇಕ್ರಿ ಐಟಮ್ಸ್ ಬೇಕು ಅಂದರೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಣ್ಣನ. ಇವರೇ ನೋಡಿ ಬೇಕ್ರಿ ಓನರ್, ಬಂದು ಕಾಂಟ್ಯಾಕ್ಟ್ ಮಾಡಿ, ಎಲ್ಲ ಥರ ಕೇಕ್ ಸಿಗುತ್ತೆ ನಿಮಗೆ. ಹೋಗೋಣ? ಓಕೆ ಅಣ್ಣ, ಬಾಯ್, ಮತ್ತೆ ಬರ್ತೀನಿ. ಹ್ಞೂ, ಹೋಗೋಣ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಬಿಸಿಲು ಅಂತ ಹೇಳ್ಬಿಟ್ಟು ತುಂಬ ಜನ ನಿಂತಿದ್ದೀನಿ. ಅವ್ನು ನೋಡಿ, ಅವನು ಎಲ್ಲಿ ಹೋಗಿ ಬಿಸಿಲು ಅಂತ ಹೇಳ್ಬಿಟ್ಟು ಹೋಗಿ ಅಲ್ಲಿ ನೆರಳಲ್ಲಿ ನಿಂತವನೇ. ಫುಲ್ ಟ್ಯಾನ್ ಆಗುತ್ತೆ, ಮುಖ ಎಲ್ಲ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು. ನಾನು ಹುಡುಗಿರ್ ನೋಡಿದ್ದೆ, ಬಟ್ ಹುಡುಗರಲ್ಲಿ ಇವನ್ನೇ ನೋಡ್ತಾ ಇರೋದು ನೋಡಿ. ಅಭಿ ಫುಲ್ಲು ನನ್ನನ್ನು ಒಂದು ಮಾತು ಕರ್ದಿಲ್ಲ ಅವನು, ಬರ್ ಬಾಣ ಇಲ್ಲಿ ನಿಂತ್ಕೋ ಅಂತ. ನೋಡಿ ನೋಡ, ನಾನು ಹೇಳಿದ್ಮೇಲೆ ಕರೀತವನೇ. ಆಯ್ತು, ಇರ್ಲಿ ಇರ್ಲಿ, ಇಷ್ಟೊಂದು ರೆಸ್ಪೆಕ್ಟ್ ಬೇಡ, ಇಷ್ಟೊಂದು ರೆಸ್ಪೆಕ್ಟ್ ಬೇಡ. ಛತ್ರಿ ತರ ಅನ್ಕೊಂಡೆ ನಾನು, ನೀನು ಹಿಂಗಂತ ಹೇಳಿದ್ರೆ ನಾನು ಪಕ್ಕ ತರ್ತಿದ್ದೆ. ನೋಡಿ, ಈಗ ನಾನು ಎಲ್ಲಿದ್ದೀನಿ ಅಂದರೆ Nelamangala ಬಸ್ ಸ್ಟ್ಯಾಂಡ್ ಹತ್ರ ಇದ್ದೀನಿ. ಈಗ ಹೋಗ್ಬೇಕು, ನಮ್ಮವ್ರು ಬರ್ತಾ ಇದ್ದಾರೆ.
ಇವ್ರು ಬಂದ್ರು ನೋಡಿ, ಇವನೇ ಸುದೀಪ ಅಂದ್ರೆ. ಈಗ ಇವನ್ದೇ ಗಾ ಇವನ್ಗೆ ಗಾಡಿ ಬೇಕಾಗಿರೋದು ನೋಡಿ. ಏನ್ ನಾಚ್ಕೊಂತಾನೆ ಹುಡುಗ, ಎಷ್ಟು ನಾಚ್ಕೊಂತಾನೆ ನಾಚಿಕೆ. ಫೈನಲಿ ನೋಡಿ ಸುದೀಪ ಬಂದ ಶೋರೂಮ್ ಹತ್ರ, ಹೋಂಡಾ ಶೋರೂಮು ನೋಡ್ಕೊಬಿಡಿ. ನೋಡಿ ನಮ್ಮ ಸಿಸ್ಟರ್ಸು, ನಮ್ಮ ದೊಡ್ಡಮ್ಮ ಇನ್ನೂ ಬಸ್ಸಲ್ಲಿ ಬರ್ತಾವ್ರೆ. ಈಗಾಗಲೇ ಬಂದಿದ್ದೀವಿ ಶೋರೂಮ್ ಹತ್ರ, ಈಗ ಹೋಗ್ತಾವ್ರೆ. ನೋಡೋಣ ಯಾವ ಗಾಡಿ ಏನು ಅಂತ, ಒಳಗಡೆ ಹೋಗಿ ನೋಡೋಣ. ಯಾವ ಗಾಡಿ ಅನ್ಕೊಂಡಿದ್ಯಾ?
ನಾನಾ ನಾನು
ಇವರೇ ಅಕ್ಕ, ಹಾಯ್ ಮಾಡಕ್ಕ, ಸಪೋರ್ಟ್ ಮಾಡ್ತಾರೆ ಮೇಡಮು. ಇವತ್ತು ಡೆಲಿವರಿ ಕೊಡ್ತಾರೆ ಮೇಡಮ್ಮು. ಮಾತು ಕೊಟ್ಟಿರೋದು ಉಳಿಸ್ಕೊಂತ ಇದ್ದಾರೆ.
సిగ్నేచర్ అదంతా అవక్క అంటాండే వచ్చింటే బాగుంటుంది.
చెప్పన గాడి ప్రాసెసింగ్ స్టార్టింగ్ ఎట్లా లేమని.
ಹೇಳಪ್ಪ ನೀನು, ನೀನು ಗಾಡಿ ತಗೊಂಡಿದ್ಯಾ ತಾನೇ, ಹೇಳು. ಹಾಯ್ ಬ್ರದರ್, ಹಾಯ್ ಮಾಡಿ. ಓ ಹೇಳಿ, ಈ ಒಂದು ಗಾಡಿ ತಗೊತಾ ಇದ್ದಾರೆ ಇವರು.
ఓకే, నాకు ఎక్స్ప్లెయిన్ చేయక చెప్తాను లేనా.
ಹಾಂ, Kannada ಗಾಡಿ ತಗೊಂತಿದ್ದಾರೆ. ಹಾಂ, ಗಾಡಿ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಅವ್ರಿಗೆ, ಬೇಸಿಕ್ಕು.
నాయన
ಸ್ಟಾರ್ಟಿಂಗ್ಗೆ ತ್ರಿಬಲ್ ರೈಡಿಂಗ್ ಮಾಡಬಾರ್ದು ಒಂದು ಎರಡು ತಿಂಗಳು ಮೂರು ತಿಂಗಳು.
ಹಾಂ ಹಾಂ
ಅದಾದಮೇಲೆ ಇಂಜನ್ ಸರಿಯಾಗಿ ಕುತ್ಕೊಳ್ಳಲ್ಲ, ಯಾಕಂದರೆ ಅದು
ಎರಡು ತಿಂಗಳು ಮೂರು ತಿಂಗಳು ಮಾಡಬಾರ್ದು, ಆಮೇಲೆ ಮಾಡ್ಬೋದಾ?
ಅಂದರೆ ಏನೋ నాకు ఎక్స్ప్లెయిన్ చేసాక రాదా నువ్వు ఇంత సడన్గా అడుగుతుంది.
ತೆಲುಗು Kannada. ಈಗ ಗಾಡಿ ತಗೊಂಡ್ಮೇಲೆ ಗಾಡಿ ಕೆಪಾಸಿಟಿ ಬಂದು ಇಬ್ಬರೇ ಹೋಗ್ಲಿಕ್ಕೆ ಗಾಡಿ ಕೆಪಾಸಿಟಿ ಇರೋದು.
ಅದು ನಿಜ.
ಮತ್ತು ಕಂಪಲ್ಸರಿ ಹೆಲ್ಮೆಟ್ ಧರಿಸ್ಲೇಬೇಕು, ಸರಿನಾ?
ಅದು ಮತ್ತು ಸ್ಪೀಡು ರಿಸ್ಕ್.
ಅದಕ್ಕಿಂತ ಮುಂಚೆ ಗಾಡಿ ಓಡ್ಸೋಕ್ಕಿಂತ ಮುಂಚೆ ನಮ್ಮ ಹತ್ರ ಗಾಡಿ ಓಡ್ಸೋಕ್ಕೆ ಲೈಸೆನ್ಸ್ ಇರಬೇಕು, ಪರ್ಮಿಷನ್ ಇರಬೇಕು, ಸರಿನಾ?
ಅವನಿಗಿನ್ನೂ ಏಜ್ ಆಗಿಲ್ವಲ್ಲ ಪಾಪ.
ಬಂದರು, ಹಾಯ್ ಮಾಡ್ತವ್ರು ನೋಡಿ ಆಂಟಿ.
ಆಗ್ಲಿ ಬಿಡು, ಯಾರು ಹೋಗ್ತೀರಾ?
ನೋಡ್ರಿ ಆಂಟಿ, ಅಷ್ಟು ಅವರೇ ಧೈರ್ಯ ಕೊಟ್ಟ ಮೇಲೆ ಇನ್ನೇನು. ಮೇಡಮ್ ಕರೀತಾ ಇದ್ದಾರೆ ಗಾಡಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ, ನೋಡೋಣ.
ಇನ್ಸೂರೆನ್ಸ್ ಆಗ್ಬೇಕಲ್ಲ, ಬನ್ನಿ ಈ ಕಡೆ. ಎರಡರಲ್ಲಿ ಯಾವ್ದು ಬ್ರೇಕ್ ಇಟ್ಕೊಂಡು ಗಾಡಿ ಸ್ಟಾರ್ಟ್ ಮಾಡ್ಕೊಳ್ಳಿ. ಇಂಡಿಕೇಟರ್ ಬರ್ತಿದೆ ನೋಡಿ, ಲೆಫ್ಟು ಬರ್ತಿದೆ ನೋಡಿ. ಲೆಫ್ಟೇ ಮಾಡಿ, ರೈಟೇ ಮಾಡಿ. ಮೈದಲ್ಲಿ ಪ್ರೆಸ್ ಮಾಡಿದ್ರೆ ಆಫ್ ಆಗುತ್ತೆ. ಹಾರನ್ ಬರ್ತಾ ಇದೆ. High beam, low beam, parking ಇಲ್ಲೇ ಬರೋದು. ಸೈಡ್ ಸ್ಟ್ಯಾಂಡ್ ಓಪನ್ ಇದೆ ಅಂದ್ರೆ ಸೈಡ್ ಸ್ಟ್ಯಾಂಡ್ ಒಂದು ಎಮರ್ಜೆನ್ಸಿಗೆ ಒಂದು ಹಾಕೊಂಡಿದ್ದೀನಿ.
నువ్వు వాడు పీక్ నాకు నువ్వు లాస్ట్లో.
ಮಿಕ್ಕಿ ಎಲ್ಲ ಐಟಮ್ ನೀವು ಬುಧವಾರ ಬಂದು ಫಿಟ್ ಮಾಡ್ಕೊಳ್ಳಿ.
ಇದು ಲಾಸ್ಟ್ ಇದೆ.
ಸೈಡ್ ಸ್ಟ್ಯಾಂಡ್ ಬಂದು ಸೆನ್ಸರ್ ಇರೋದು. ಓಪನ್ ಇತ್ತಂದ್ರೆ ಸೈಡ್ ಸ್ಟ್ಯಾಂಡ್ ಗಾಡಿ ಸ್ಟಾರ್ಟ್ ಆಗಲ್ಲ. ಇದು ಕ್ಲೋಸ್ ಮಾಡಿದ್ರೆ ಮಾತ್ರ ನಿಮಗೆ ಗಾಡಿ ಸ್ಟಾರ್ಟ್ ಆಗೋದು. ಹ್ಯಾಂಡ್ ಲಾಕ್ ಬಂದು ಇಲ್ಲೇ ಬರುತ್ತೆ. ಮೊಬೈಲ್ ಜೊತೆ ಸಾಕೆಟ್ ಇದೆ. ಯಾವತ್ತು ಕೀ ಆನ್ ಮಾಡ್ಕೊಂಡು ಚಾರ್ಜ್ ಮಾಡ್ಕೊಳ್ಳಿ. ರೈಡಿಂಗ್ ಅಲ್ಲಿ ಇದ್ದಾಗ ಚಾರ್ಜ್ ಮಾಡ್ಕೊಳ್ಳಿ. ವೈರ್ ಹಾಕೊಂಡು ಸಿ ಟು ಸಿ ಪಿನ್ ಅಂತ ವೈರ್ ಬರುತ್ತೆ ತಗೊಳ್ಳಿ. ಯಾರು
ಈಗ ಬರ್ರಿ.
ದೊಡ್ಡ
ಇವಿಡೆ ಉಡು వద్దాం ఇంకా ఉండమ్మా, ಇದು చూద్దాం.
ನಿಲ್ಲು.
ಹೊಸ ಗಾಡಿ ಏನೋ ತಗಂತವ್ರೆ, ಬಟ್ ಕೀ ಆನ್ ಮಾಡಕ್ಕೆ ಬರ್ತಾ ಇಲ್ಲ ನಯನಾಗೆ.
ನಿಲ್ಲ.
ಮುಂದೆ ಇಡಿ ಸ್ವಲ್ಪ. ಹಾಂ, ಸ್ವಲ್ಪ ಮುಂದೆ ಮೂವ್ ಮಾಡು ಅಷ್ಟೇ.
ಇದು ಹಿಂದಿಂದಾಳೆ ಹಿಂದಾಳೆ ಅವಳು. ಏನು
ನಿಲ್ಲಪ್ಪ.
ಅಲ್ಲಿರಪ್ಪ ನೀನು ಮತ್ತೆ ಅವನು
ಏನಕ್ಕೆ?
ಸರ್, ನಿಧಾನಕ್ಕೆ ಹೋಗು ನೀನು ಮುಂದೆ.
ಸುಮ್ಮನೆ ಮುಂದಕ್ಕೆ ಹೋಗ್ಬಿಟ್ರೆ.
ಇಲ್ಲ ಮಾಡ್ತಾ
ಅಲ್ಲಿ ಮುಂದೆ ನೋಡು ಹೆಂಗೈತೆ. ಹುಷಾರಾಗಿ ಮೂವ್ ಮಾಡು.
ಹುಷಾರಾಗಿ ಮೂವ್ ಮಾಡೋ ನಿಧಾನಕ್ಕೆ.
ಹುಷಾರಾಗಿ.
Okay, congratulation Sudeep.
ಅಷ್ಟೇ ಬರ್ರಿ.
ನಡೀರಿ, ಅದಾದ್ಮೇಲೆ ಆಮೇಲೆ ಇದು ಮಾಡ
లేదు వేయలేదు.
ఎట్లా చేద్దామని ఇంక నువ్వు అంతా తెలుగు Kannada
ನೋಡೋ. ನೀವು ಎಂತ ಮಾಡಲ್ ಕೊಟ್ಟವ್ರು ನೋಡಿ ಇಲ್ಲಿ. ಇಂಡಿಕೇಟ್ರು ಯಾವ ಥರ ಕೊಟ್ಟವ್ರೆ.
ಇಂಡಿಕೇಟರ್ ಅಲ್ಲ ಅದು, ಸೆಟ್ಟಿಂಗು ಸೆಟ್ಟಿಂಗು ಇದಾನ್ ಮಾಡಿ.
బ్లూటూత్ కనెక్ట్
ಅದೇ ಬ್ಲೂಟೂತ್ದೇ ಅಲ್ಲೇ ಅಲ್ಲಿ ಸೆಟ್ ಮಾಡ್ಕೊಳಕ್ಕೆ. ಸ್ಕ್ರೀನ್ ನೋಡು, ಸ್ಕ್ರೀನು ಯಾವ ಥರ ಡಿಜಿಟಲ್ ಸ್ಕ್ರೀನ್ ಎಲ್ಲ
తిరిగాడు చార్జ్ చేసుకునే ఇచ్చినాడు.
ಸೆಂಟರ್ ಸ್ಟ್ಯಾಂಡ್ ಹಾಕ್ತೀರಾ?
ಚೆನ್ನಾಗಿದೆ.
ಅಲ್ಲಿ ಪೆಟ್ರೋಲ್ದು.
ಸೆಂಟರ್
ಸೆಂಟರ್ ಸ್ಟ್ಯಾಂಡ್ ಹಾಕು. ಹ್ಞೂ, ಎತ್ತಬೇಕು,
ಆಗಲ್ಲ.
ಎತ್ತು. ಹ್ಞೂ, ನೀ ಬಿಡ್ರಮ್ಮ, ಎತ್ತು. ಹ್ಞೂ,
కిందకి రష్మిను
ಆಗಲ್ಲ ಅವ್ರಿಗೆ.
ಆಗಲ್ಲ.
ಆಗಲ್ಲ. ಏ ಹಿಂಗೆ ಅಂದ್ಬಿಟ್ರೆ. ಹ್ಞೂ ಹ್ಞೂ ಹ್ಞೂ
ಆಗ್ತಾನೆ ಇಲ್ಲ.
ప్రెస్ చేయాలడా ಬಿಡು ಹಾಕೆ
ಹಾಕ್ ನೋಡಿ. ಈಗ ನಮ್ಮ ಅಭಿ ಹಾಕ್ತಾನೆ ನೋಡಪ್ಪ, ತೋರ್ಸ ಹೆಂಗ ಅದು ಸೆಂಟರ್ ಸ್ಟ್ಯಾಂಡ್ ಹಾಕೋದು.
నాకే లేదు కదా నీది నిజంగా లేదు.
ಹ್ಞೂ, ಒಳ್ಳೆ ಡನ್ ಡನ್. Okay okay. ಓ, ಹೆವಿ ಟೆಂಪ್ರೇಚರ್.
ಇದು ನೋಡಿ, ಗಾಡಿ ಇದು
వస్తుందా?
ಹ್ಞೂ
ಇನ್ಸೂರೆನ್ಸ್ ಕಾಪಿ ಎರಡು
వస్తుందా?
ಹ್ಞೂ ಬರ್ತಾಯಿದೆ ಬರ್ತಾಯಿದೆ ಬರ್ತಾಯಿದೆ.
ಕಾಪಿ ಇದೆ. ಇವತ್ತಿನ ಡೇಟಿಂದ ನವೆಂಬರ್ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತಾರು ತನಕ First party ಗಾಡಿಗೆ ಆಗಲಿ ಓನರ್ಗೆ ಆಗಲಿ ಒಂದು ವರ್ಷ ಇರುತ್ತೆ.
Okay sir.
ವರ್ಷ ವರ್ಷ ಕನ್ವರ್ಟ್ ಮಾಡ್ಕೋಬೇಕು. ಒಂದು ವರ್ಷ ಒಳಗಡೆ ವೆಹಿಕಲ್ ಅಂಡ್ ಡ್ಯಾಮೇಜ್ ಆಯಿತು ಅಂದರೆ ಬಂಪರ್ ಡಂಪರ್ ತೊಗೊಂಡಿದ್ರೆ ಸೊ ಹಾಂ ಅದು ಕವರೇಜ್ ಆಗುತ್ತೆ ನಿಮಗೆ. ನಮ್ಮ ಪೇಟೆಗೆ ಬರ್ತಿಲ್ಲ, ಅವಾಗ ಒಂದು ರೋಡ್ ಟ್ಯಾಕ್ಸ್ ರನ್ ಕೊಡ್ತಾರೆ. ರೋಡ್ ಟ್ಯಾಕ್ಸ್ ರನ್ ಇನ್ಸೂರೆನ್ಸ್ ಕಾಪಿ compulsory ಗಾಡೀಲಿ ಇರಬೇಕು. ಆರ್ ಸಿ ಕಾರ್ಡ್ ಬರೋ ತನಕ. ಆರ್ ಸಿ ಕಾರ್ಡ್ ಬರೋಕ್ಕೆ ಮೂರು ತಿಂಗಳು ಮನೆ ಅಡ್ರೆಸ್ಗೆ ಬರುತ್ತೆ. ಇದು ಆರ್ ಎಸ್ ತನಕ ಇಂಜಿನ್ಗೆ ವಾರಂಟಿ ಇದೆ. ಹಾಂ, ಆರು ವರ್ಷ ಇಂಜಿನ್ ವಾರಂಟಿ. ಇದು ನಿಮಗೆ ಇನ್ಸೂರೆನ್ಸ್ ಮಾತ್ರ ವರ್ಷ ವರ್ಷ ಕನ್ವರ್ಟ್ ಮಾಡ್ಕೋಬೇಕು. ಫಸ್ಟ್ ಪಾರ್ಟಿ ಮಾತ್ರ ಒಂದು ವರ್ಷ ಇರುತ್ತೆ, ಐದು ವರ್ಷ ಥರ್ಡ್ ಪಾರ್ಟಿ ಇರುತ್ತೆ.
ಸರ್ವೀಸು ಇವತ್ತು ಗಾಡಿ ತೊಗೊಂಡು ಹೋಗ್ತಾ ಇದ್ದೀರಾ, ತೊಗೊಂಡೋಗಿ ಒಂದು ವಾರಕ್ಕೆ ಏಳ್ನೂರ ಓಡಿಸ್ಬಿಟ್ರಾ ಒಂದು ವಾರಕ್ಕೆ ತಂದುಬಿಡ್ಬೇಕು. ಇಲ್ಲ ಒಂದು ಮಂತ್ ಆಗಿರುತ್ತೆ, ತೌಸಂಡ್ ಒಳಗಡೆ ಎಷ್ಟಾದರೂ ಓಡಿಸಿ ಒಂದು ಮಂತು ಫಸ್ಟ್ ಸರ್ವಿಸ್ ಮಾಡಿಸ್ಕೋಬೇಕು. ಇದಾದ್ಮೇಲೆ ಎಲ್ಲ ಸರ್ವಿಸ್ ಇರೋದು ಐದೂವರೆಯಿಂದ ಆರು ಸಾವಿರ ಕಿಲೋಮೀಟರ್, ಇಲ್ಲ ಆರು ತಿಂಗಳು ಸರ್ವಿಸ್ ಇರೋದು. ಮುಂಚೆ ಥರ ಮೂರು ಸಾವಿರ ಮೂರು ತಿಂಗಳು ಬರಲ್ಲ. ಫಸ್ಟ್ ಸರ್ವಿಸ್ ಮಾತ್ರ ಒಂದು ತಿಂಗಳು ಒಂದು ಸಾವಿರ ಇರುತ್ತೆ. ಮಿಕ್ಕಿದೆಲ್ಲ ಸರ್ವಿಸ್ ಇರೋದು ಐದೂವರೆಯಿಂದ ಆರು ಸಾವಿರ, ಇಲ್ಲ ಆರು ತಿಂಗಳು ಸರ್ವಿಸ್ ಇರೋದು. ಮೂರು ಫ್ರೀ ಸರ್ವಿಸ್ ಎಲ್ಲ ಆಯಿಲ್ ಪೇಮೆಂಟ್ ನಿಮ್ಮ ಹತ್ರ ಮಾಡಿಸ್ಕೋತಾರೆ. ಲೇಬರು ವಾಟರ್ ಸರ್ವಿಸ್ ಮಾತ್ರ ಫ್ರೀ ಇರುತ್ತೆ. ಈ ಬುಕ್ನ ಕಳಿಬೇಡಿ, ಏನಕ್ಕೆ ಬ್ಯಾಟ್ರಿಗೆ ಹದಿನೈದು ತಿಂಗಳು ಮೆನ್ಷನ್ ಇರುತ್ತೆ. ಸಪೋಸ್ ಬ್ಯಾಟ್ರಿ ಡೆಡ್ ಆಯ್ತಂದ್ರೆ ರೀಪ್ಲೇಸ್ಮೆಂಟ್ ಇರುತ್ತೆ. ಇದು ಬಂದು ಪೊಲ್ಯೂಷನ್ ಫ್ರೀ ಇದು ಎಮಿಷನ್ ಟೆಸ್ಟು ಒಂದು ವರ್ಷ ಇರುತ್ತೆ, ಎರಡನೇ ವರ್ಷದಿಂದ ಟೆಸ್ಟಿಂಗ್ ಮಾಡಿಸ್ಕೋಬೇಕು. ಕೀ ಬಂಚ್ ಇಲ್ಲೇ ಇದೆ. ಹೆಲ್ಮೆಟ್ ಒಂದು ಕೊಟ್ಟಿದ್ದೀನಿ. ಮಿಕ್ಕಿದ ಐಟಮ್ ಏನಿದ್ರು ಒಂದು ಸೈಡ್ ಸ್ಟ್ಯಾಂಡ್ ಒಂದು ಸೆನ್ಸರ್ ಆ್ಯಡ್ ಮಾಡಿದ್ದೀನಿ. ಅದು ಬಿಟ್ಟು ಮಿಕ್ಕಿದ ಏನು ಐಟಮ್ ಇದ್ರು ವಿನೋದ್ ಅವರು ಕಾಲ್ ಮಾಡ್ಕೊಂಡು ಬಂದು ಫಿಟ್ಟಿಂಗ್ ಮಾಡ್ತಾರೆ, ಇಲ್ಲ ಅವರೇ ಕಾಲ್ ಮಾಡ್ತಾರೆ.
ಮೇಡಮ್ ಮೇಡಮ್ಗೆ ಮೇಡಮ್ ನೋಡಿ, ನಮಗೆ ಫಸ್ಟು ಹೆಲ್ಮೆಟು ಎಲ್ಲ ಆಫರ್ ಕೊಡಲಿಲ್ಲ. ಆಮೇಲೆ ರಿಕ್ವೆಸ್ಟ್ ಮಾಡಿದ ಮೇಲೆ ಮೇಡಮು ಕೊಡಿಸಿದ್ರು ನೋಡಿ. Thank you madam. Madam thank you. ನೀವೇನಾದರೂ ನೆಕ್ಸ್ಟು ಯಾವುದಾದ್ರೂ ಗಾಡಿ ಪರ್ಚೇಸ್ ಮಾಡಬೇಕು ಅಂದ್ಕೊಂಡ್ರೆ ಮೇಡಮ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಹೆಸ್ರು ಹೇಳ್ಬಿಡಿ ಮೇಡಮ್, ಕಾಂಟ್ಯಾಕ್ಟ್ ಮಾಡ್ತಾರೆ.
ಮಮತಾ.
ಮಮತಾ ಮೇಡಮ್ನ ಕಾಂಟ್ಯಾಕ್ಟ್ ಮಾಡಿ ನೆಕ್ಸ್ಟ್. ಸುದೀಪ ಖುಷಿನಾ? ಹಾಂ, ನಾಚ್ ನಾಚಿಕೆ ನಾಚಿಕೆ ಸ್ವಭಾವ ಜಾಸ್ತಿ ಅವನಿಗೆ. ಮೇಡಮ್ ಫೋಟೋಸ್ ತಗೊಳ್ಳಿ ತಗೊಳ್ಳಿ. ಖುಷಿನಾ ಮೇಡಮ್?
ಫುಲ್ಲು ಖುಷಿ.
ಫುಲ್ ಖುಷಿ.
ಹಾಂ,
ಹ್ಞೂ ನೋಡಿ, ಫುಲ್ ಖುಷಿ. ಸ್ವೀಟ್ ಕೊಡ್ತಾವ್ರೆ ನಮ್ಮ Sister. Thank you.
Welcome.
ಎಲ್ಲರಿಗೂ ಸ್ವೀಟ್ ಕೊಡ್ತಾ ಇದ್ದಾರೆ ಕಸ್ಟಮರ್ಗೆ, ಹಾಗೆ ಈ ಕಂಪ್ನಿಯವ್ರಿಗೆಲ್ಲ. ಹಾಂ, ಗಾಡಿ ತಗೊಂಡಲ್ಲ, ಈಗೇನು ಖುಷಿ ಆಗ್ತಿದ್ಯಾ ಹೋಗ್ಲಿ? ಖುಷಿನಾ ಹೇಳು, ಖುಷಿನಾ? ಖುಷಿ ಆಗ್ತಿದೆ.
ಮಾತಾಡ್ಬೇಕು, ಹ್ಞೂ ಅಲ್ಲ ಮಾತಾಡ್ಬೇಕು.
ಹುಷಾರಾಗಿ ಓಡಿಸ್ಬೇಕು ಗಾಡಿನ. ಹಾಂ, ಸರಿನಾ? ಹುಷಾರಾಗಿ ಗಾಡಿ ಓಡಿಸ್ಬೇಕು. ಹಾಂ, ಜಾಸ್ತಿ ಸ್ಪೀಡಲ್ಲಿ ಹೋಗ್ಬಾರ್ದು, ಅಲ್ಲೇ ಲೇಔಟಲ್ಲೇ ಪಬ್ಲಿಕ್ಕಿಗೆ ಬರಬಾರ್ದು.
ಇವ್ರದೇನೆ ಏನೇನು.
ಹಾಂ, ಏಜಾಗಿಲ್ವಲ್ಲ, ಆಮೇಲೆ ಲೈಸೆನ್ಸ್ ಬಂದಮೇಲೆ ಬೇಕಾದರೆ ರೋಡಿಗೆ ಬಾ. ಹಾಂ, ಸರಿನಾ? ರೋಡಲ್ಲಿ ಓಡಿಸಿ ಅಂತ, ರೋಡಿಗೆ ಬಂದರೆ ರೋಡಲ್ಲಿ ಓಡಿಸಿ ಅಂತ. ನಿಮಗೆ ಖುಷಿ ಆಯ್ತಾ ಮೇಡಮ್? ಇದು ಹೆಲ್ಮೆಟ್ ಸಿಕ್ತಲ್ಲ ಎಲ್ಲ?
ಹೌದು ಹೌದು.
ಅವ್ರಿಗೆ ಮೇಡಮ್ಗೆ thanks ಹೇಳ್ಬಿಡಿ.
ನಾನೇ ಫೋನ್ ಮಾಡಿದೆ.